Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಎನ್ಎ ಹ್ಯಾರಿಸ್ ಭೇಟಿ. ಬಿಡಿಎ ಕಾಂಪ್ಲೆಕ್ಸ್ ಕಟ್ಟಲು ಸ್ಥಳ ವೀಕ್ಷಣೆ ಮಾಡಿದ್ದಾರೆ ಬಿಡಿಎ ಆಯುಕ್ತ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಚ್ಎಂಟಿ ಲೇಔಟ್ಗೆ ಭೇಟಿ. ಸ್ಥಳೀಯ ಶಾಸಕ ಎಸ್ ಮುನಿರಾಜು ಸಾಥ್, ಬಿಡಿಎ ಆಯುಕ್ತ ಜೈರಾಮ್ ಎನ್ ಭೇಟಿ.
ರೋಡು ಇದು ರೋಡು ರೋಡು ಹಾಂ ಇದೆ ಸರ್ ಜಾಗ. ಇದು ಯಾರಿಗ?
ಬೇಜಾನ್ ಜಾಗ ಒತ್ತುವರಿ ಆಗವೆ, ಅದೆಲ್ಲ ಕಂಪ್ಲೇಂಟ್ ಕೊಡ್ತೀವಿ ನಾವು.
ಹಾಂ,
ಇದು ಕಮರ್ಷಿಯಲ್ ಸಿ ಎ, ಈ ಬೇರೆ ಆಗಿದ್ರೆ ಸಿ ಎ ಹೋಗ್ಬಿಡೋದು.
ಓಕೆ ಓಕೆ ಓಕೆ. ಕಮರ್ಷಿಯಲ್ ಬಿಡಿಯೋದು ಅಂತ ಹಾಂ ಸರ್, ಇಲ್ಲ ಇಲ್ಲೊಂದಿದೆ
ಇಲ್ಲಿ K E B, water, park ಎಲ್ಲ ಆಗ್ಬಿಟ್ಟಿದೆ.
ಎಲ್ಲರಿಗೂ ಕೊಟ್ಟಿದೆ.
B W S S P ಒಂದು ಕೊಟ್ಟಿದ್ದೀವಿ. ಇದು ಇದು
ಹ್ಮ್
ಅಲ್ಲಿ ಮೇಲೆ ಸಿಟಿ ಸೆಂಟರ್ ಅಂತ B B M P office, K E B, B W S.
ಸಿಟಿ ಸೆಂಟರ್ ಇದೆ ಅದು. ಹೌದು
ನೋಡ್ರಿ, ಮ್ಯಾಪ್ ಕೊಡಿ. ಒಂದು ಲಕ್ಷ ಐವತ್ತಾರು ಸಾವಿರದ ಚಿಲ್ಲರೆ ಅಡಿ ಇದು. ನಾಲ್ಕು ಕಡೆ ರೋಡು, ರಿಸರ್ವ್ ಫಾರ್ ಕಾಂಪ್ಲೆಕ್ಸ್. ಈ ದೊಡ್ಡ ಮ್ಯಾಪ್ ಕೊಡಿ ಬೋರ್ಡ್.
ಸರ್, ಇದು ಶಾಪಿಂಗ್ ಕಾಂಪ್ಲೆಕ್ಸ್
ನಾಲ್ಕು ಕಡೆ ರೋಡ್.
ಇದೆ ಸರ್. ಈ ಅರವತ್ತಡಿ ರೋಡು ಅದು ಬಂದಿದೆ ಸರ್. ಇದು high tension line road sir ಇದು. ಇದು
High tension line site ಮೇಲೆ ಇಲ್ಲ.
ಇಲ್ಲ ಇಲ್ಲ,
ಆ ಕಡೆ
ಇಲ್ಲ, ಅದು ರೋಡಲ್ಲಿದೆ
ಇದು ಜಾಗ ಸರ್. ಮೆಜರ್ಮೆಂಟ್ ಪ್ರಕಾರ ಮೂರು ಎಕರೆ ಹದಿನಾಲ್ಕು ಗುಂಟೆ ಬರುತ್ತೆ.
ಇಲ್ಲ, ಇಲ್ಲಿ ಕ್ರೈಸ್ಟ್ ಕ್ರೈಸ್ಟ್ ಯೂನಿವರ್ಸಿಟಿ, ಇದು ಕ್ರೈಸ್ಟ್ ಯೂನಿವರ್ಸಿಟಿ.
ಹ್ಮ್ ನೋಡಿದ್ವಿ ಆ ಕಡೆಯಿಂದಾನೆ. ಇಲ್ಲ, will do, don't worry.
ಮೂರು ಎಕರೆ ಹದಿನಾರು ಗುಂಟೆ.
ಮೂರು ಎಕರೆ
ಮೂರು ಎಕರೆ ಹದಿನಾಲ್ಕು ಗುಂಟೆ ಸರ್. ಇದು ಫಿಸಿಕಲಿ ಮೂರು ಎಕರೆ ಇಪ್ಪತ್ಮೂರು ಗುಂಟೆ ಇದೆ ಅಂತ ಹೇಳ್ತಾರೆ, ಇರ್ಬೋದು ಸರ್.
ಸರ್. ರೋಡ್ ಇರೋದ್ರಿಂದ ಒಂಚೂರು ಕೂಡ ಒಂದ್ ಇಂಚು ಕೂಡ ಒತ್ತುವರಿ ಆಗಿಲ್ಲ.
ಹಾಂ, ಒತ್ತುವರಿ ಆಗಿಲ್ಲ. ಹಾಂ ಸರ್,
ಮೂರು ಎಕರೆ ಇಪ್ಪತ್ತ್ ಮೂರು ಗುಂಟೆ ಇದೆ ಸರ್ ಕರೆಕ್ಟ್ ಆಗಿ. ನಾಲ್ಕು ಕಡೆ ರೋಡ್ ಇದೆ, ನಾಲ್ಕು ಕಡೆ ರೋಡ್ ಇದೆ.
ನಾರ್ಮಲ್ ಶಾಪಿಂಗ್ ಕಾಂಪ್ಲೆಕ್ಸ್ ಅಂತ ರಿಸರ್ವ್ ಮಾಡಿದ್ದೀವಿ ಸರ್.
ನಾನು ಇದಕ್ಕೆ ಫಸ್ಟ್ ಕಾಂಪೌಂಡ್ ಹಾಕಿ ಅಂತ ರಿಕ್ವೆಸ್ಟ್ ಮಾಡಿದೆ ಜಸ್ಟ್ ಬಂದು ನಾನು ನಿಮ್ಮ ಹತ್ರ.
ಹೌದು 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 ಹೌದು, ನಾನು ಹೇಳಿದೆ.
ಈಗ ಮೊನ್ನೆ ಹೇಳಿದಾಗ
ಇಲ್ಲ, ಡನ್ ಈಗ.
ನಮ್ಮ ಸಾಹೇಬರು ಎಸ್ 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 ಅಂತ.
Will do it, don't worry.
ಒಳ್ಳೇದು ಮಾಡ್ಬೇಕು, ಬೆಂಗಳೂರಲ್ಲಿ ಎಲ್ಲೂ ಇರ್ಬಾರ್ದು.
ಇಲ್ಲ, ಅದೇ ಥರ ಮಾಡೋಣ. Will do.
ಚೆನ್ನಾಗಿ ಮಾಡ್ಸೋಣ. ಸುತ್ತ ರಸ್ತೆ ಇದೆ.
ಮಾಡ್ಸೋಣ, ಮಾತಾಡೋಣ, don't worry.
ಒಂದು ಮೂರುವರೆ ಲಕ್ಷ ಸ್ಕ್ವೇರ್ ಫೀಟ್ ಬಿಲ್ಟಪ್ ಇದೆ ಬನ್ನಿ.
ಹ್ಞೂ.
ಎಚ್ ಎಂ ಟಿ ಬಡಾವಣೆ ನಿರ್ಮಾಣ ಮಾಡಿದಾಗ ಮೂರ್ ಎಕರೆ ಇಪ್ಪತ್ಮೂರು ಕುಂಟೆ ಕಾಂಪ್ಲೆಕ್ಸ್ಗೆ ಅಂತೇಳಿ ರಿಸರ್ವ್ ಮಾಡಿ ಇಟ್ಟಿದ್ರು. ಹಿಂದೆ ನಾನು ಮೊದಲನೇ ಬಾರಿ ಶಾಸಕನಾದಾಗ ಇದಕ್ಕೆ ಪ್ರಯತ್ನ ಪಟ್ಟಿದ್ದೆ, ಅವತ್ತು ಸಾಧ್ಯ ಆಗಿರಲಿಲ್ಲ. ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗ ಅವತ್ತು ನಾನು ಬಿ ಡಿ ಎ ಕಮಿಷನರ್ ಹತ್ರ ಮನವಿ ಇಟ್ಟಿದ್ದೆ. ಮತ್ತೆ ಬೆಂಗಳೂರು ಶಾಸಕರನ್ನ ಎಲ್ಲ ಮೀಟಿಂಗ್ ಕರೆದು ಮೊನ್ನೆ ಮಾಡಿದಾಗ ಅಲ್ಲೂ ಕೂಡ ನಾನು ಪ್ರಸ್ತಾಪ ಮಾಡಿದೆ. ನಮ್ಮ ಕ್ಷೇತ್ರದಲ್ಲಿ ಬಿ ಡಿ ಎ ಕಾಂಪ್ಲೆಕ್ಸ್ಗೋಸ್ಕರ ಮೂರು ಎಕರೆ ಇಪ್ಪತ್ತ್ಮೂರು ಕುಂಟೆ ಜಾಗ ಇದೆ, ಅದನ್ನ ದಯಮಾಡಿ ಪಿ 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 ಮಾಡಲಲ್ಲಿ ಒಂದು ಸುಂದರವಾದಂಥ ಕಾಂಪ್ಲೆಕ್ಸ್ ಮಾಡಬೇಕು ಅಂತೇಳಿ ಮನವಿ ಮಾಡಿದೆ. ತಕ್ಷಣ ಬಿ ಡಿ ಎ ಚೇರ್ಮನ್ರು ನನ್ನ ಬಹಳ ಆತ್ಮೀಯರು ಹ್ಯಾರಿಸ್ ಅವರು, ನಾನು ಅವರು ಬಹಳ ವರ್ಷಗಳಿಂದ ಸ್ನೇಹಿತರು. ಅವರು ನನ್ನ ಕರೆಗೆ ಹೋಗೊಟ್ಟು ಇವತ್ತು ಕಮಿಷನ್ನ ಕರ್ಕೊಂಬಂದು ಜಾಗನ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಆದಷ್ಟು ಬೇಗ ಇಲ್ಲಿ ಒಂದು ಪಿ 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 ಮಾಡಲಲ್ಲಿ ಒಂದು ಸುಂದರವಾದಂಥ ಕಾಂಪ್ಲೆಕ್ಸ್ನ ಮಾಡ್ತೀರಿ ಅಂತ ಭರವಸೆ ಕೊಟ್ಟಿದ್ದಾರೆ. ನಮಗೆ ಸರ್ಕಾರದ ವತಿಯಿಂದ ಆದ್ರೂ ಮಾಡಲಿ, ಬಿ ಡಿ ಎ ವತಿಯಿಂದ ಆದ್ರೂ ಮಾಡಲಿ, ಅಥವಾ ಪಿ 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 ಮಾಡಲಾದ್ರೂ ಮಾಡಲಿ, ನಮ್ಮ ಕ್ಷೇತ್ರಕ್ಕೆ ಒಂದು ಸುಂದರವಾದಂಥ ಕಾಂಪ್ಲೆಕ್ಸ್ ಬೇಕು, ನಮ್ಮ ಕ್ಷೇತ್ರದ ನಾಗರಿಕರಿಗೆ ಅದರ ಅನುಕೂಲತೆಗಳಾಗಬೇಕು ಅಂತೇಳಿ ಆ ಒಂದು ವಾರಕ್ಕೆ ಮುಂಚೆ ನಾವು ಬೇಡಿಕೆ ಇಟ್ಟಿದ್ದು. ತಕ್ಷಣ ಸ್ಪಂದಿಸಿದ್ದಾರೆ. ಅದಕ್ಕೆ ನಾನು ಬೆಳಗ್ಗೆ ಸಾಧ್ಯವಾದಷ್ಟು ನನ್ನ ಎಲ್ಲ ಮುಖಂಡರಿಗೆ ಅವರು ಯಶವಂತಪುರ ಬಿಟ್ಟಾಗ ಕಮಿಷನರ್ ನನಗೆ ಫೋನ್ ಮಾಡಿದ್ರು, ಯಶವಂತಪುರ ಬಿಟ್ಟಿದ್ದೀವಿ ಅಂತ. ಹಾಗಾಗಿ ತಕ್ಷಣ ನಮ್ಮ ಕೆಲವು ಮುಖಂಡರನ್ನ ಇಲ್ಲಿ ಕರೆದು, ನಮ್ಮ ಮುಖಂಡರದ್ದು ಪಾತ್ರ ಇದೆ ಈ ಜಾಗ ಉಳ್ಸಕ್ಕೆ, ಏನೂ ಒತ್ತುವರಿ ಇಲ್ಲದೆ ಅದನ್ನ ಕಾಪಾಡ್ಕೊಂಡ್ ಬಂದಿದ್ದಾರೆ. ಫಸ್ಟ್ ಕಾಂಪೌಂಡ್ ಹಾಕ್ತಾರೆ ಅಂತ ಕಾಣ್ತದೆ, ಆ ನಂತರ ಒಂದು ಸುಂದರವಾದಂಥ ಕಾಂಪ್ಲೆಕ್ಸ್ ಬ್ಯಾಂಗ್ಳೂರ್ನಲ್ಲಿ ಎಲ್ಲೂ ಇರಬಾರ್ದು ಅಂತ ಕಾಂಪ್ಲೆಕ್ಸ್ ಮಾಡಿ ಎಷ್ಟೇ ಕೋಟಿಗಳಾದ್ರೂ ಪರವಾಗಿಲ್ಲ ಅಂತೇಳಿ ವಿನಂತಿ ಮಾಡಿದ್ದೀನಿ. ಆದಷ್ಟು ಬೇಗ ಮಾಡ್ಕೊಡ್ತೀರಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆ ಬಿ ಡಿ ಎ ಚೇರ್ಮನ್ರಿಗೂ ಮತ್ತೆ ಕಮಿಷನರ್ಗೂ ಇಬ್ಬರಿಗೂ ನಾನು, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೂಡ ಅವರು ಸ್ಪಂದಿಸಿದ್ರು. ಹೋಗಿ ನೋಡ್ರಿ ಅದು ಎಲ್ಲಿದೆ ಜಾಗ, ಏನು ಯಾರ ಪೊಸಿಷನ್ ಇದೆ ಅಂತೆಲ್ಲ ಕೇಳಿದರು. ಅವರು ಅವರು ಕೂಡ ಆಸಕ್ತಿ ತೋರಿಸಿದ್ರಿಂದ ಇದು ಬೇಗ ಆಗುತ್ತೆ ಅನ್ನೋ ಭರವಸೆ ನನಗಿದೆ. ಆದಷ್ಟು ಬೇಗ ಆಗ್ಲಿ, ನಮ್ಮ ಸಾರ್ವಜನಿಕರಿಗೆ ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗ್ಲಿ ಅಂತ ನಾವು ಬಯಸ್ತೀವಿ.
ಈ ಎಚ್ ಎಂ ಟಿ ಏನು ಬಡಾವಣೆಯಲ್ಲಿರುವಂತ ಜಾಗ, ಇದನ್ನ ನಾವು ಆದಷ್ಟು ಬೇಗ ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ನಮ್ಮ ಶಾಸಕರು ಮಿತ್ರರು ಕರ್ಕೊಂಡ್ ಬಂದಿದ್ದಾರೆ ನಮ್ಮನ್ನ ಇಲ್ಲಿ. ಅವ್ರು ಹೇಳಿದಕ್ಕೆ ಇಲ್ಲಿ ಬಂದಿದೀವಿ. ತಕ್ಷಣ ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸ ಮಾಡ್ತೀವಿ. ನೋಡೋಣ, ಆಲೋಚನೆ ಮಾಡಿ ಯಾವ ತರ ಏನು ಸೂಟಬಲ್ ಆಗ್ಬೋದು, ಏನ್ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡು ಮಾಡಿಸೋಣ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.